ಚಾರ್ಜ್ ಶೀಟ್ ಸಲ್ಲಿಕೆ ಬಳಿಕ darshan ಕುಟುಂಬ ಕಂಗಾಲಾಗ್ಬಿಟ್ಟಿದೆ. ನೋಡಿ, ಈಗ darshan ಕೇಸ್ ಆದಮೇಲೆ ಸುಮಾರು ಎರಡೂವರೆ ಮೂರು ತಿಂಗಳಾಯಿತು. darshan ಅವ್ರ ಕುಟುಂಬಸ್ಥರು ಕಂಗಾಲಾಗ್ಬಿಟ್ಟಿದ್ದಾರೆ. ಮೈಸೂರಿನ ತೂಗುದೀಪ ಶ್ರೀನಿವಾಸ್ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ನೋಡಿ, ಈಗ ಮೈಸೂರಿನ ಅವ್ರ ಮನೆ ಇದೆ ಅಲ್ವಾ, ಅಲ್ಲಿ ಮಾತಿಲ್ಲ, ಕಥೆ ಇಲ್ಲ, ಆಚೆ ಕಡೆ ಬರ್ತಾ ಇಲ್ಲ ಯಾರು. ಮೈಸೂರಿನ ಸಿದ್ಧಾರ್ಥನಗರದ ಮುಪಾ ನಿಲಯದ ಗೇಟ್ಗೆ ಬೀಗ ಹಾಕಿದ್ದಾರೆ. ಗೇಟ್ಗೆ ಬೀಗ ಹಾಕಿಬಿಟ್ಟಿದ್ದಾರೆ. ಅಂದರೆ ಇಲ್ಲಿ ಮನೇಲಿ ಯಾರೂ ಇಲ್ಲ ಅಂತಲ್ಲ, ಅಥವಾ ಮನೆ ಖಾಲಿ ಮಾಡಿದಾರಂತಲ್ಲ, ಮನೇಲಿದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ಯಾರನ್ನೂ ಕೂಡ ಆ ಕುಟುಂಬ ಮಾತನಾಡಿಸ್ತಾ ಇಲ್ಲ. ಮುಜುಗರ ಆಗ್ಬಿಟ್ಟಿದೆ, ಮರ್ಯಾದೆ ಹೋಗಿದೆ ರೀ. ಒಬ್ಬ ಸ್ಟಾರ್ ನಟ ಕೊಲೆ ಪ್ರಕರಣದಲ್ಲಿ ಒಳಗೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಸಹಜವಾಗಿ ತಲೆ ಇಟ್ಕೊಂಡು ಓಡಾಡೋಕ್ಕಾಗತ್ತಾ? ಆಗಲ್ಲ, ಕಷ್ಟ ಆಗುತ್ತೆ. darshan ಫ್ಯಾನ್ಸು ಆಪ್ತರಿಂದಲೂ ಕೂಡ ಕುಟುಂಬ ಅಂತರ ಕಾಯ್ದುಕೊಂಡು ಬಿಟ್ಟಿದೆ. ಯಾಕೆಂದರೆ ಸಹಜವಾಗಿ ಆಪ್ತರಿದ್ದಾರೆ, ಫ್ಯಾನ್ಸ್ ಅಂತೂ ಕೂಡ ಇದ್ದಾರೆ. ನೋಡಿ, ಇದೇ ಮನೆ ಸಿದ್ಧಾರ್ಥ ನಗರದಲ್ಲಿದೆ, ಮೈಸೂರಿನ ಸಿದ್ಧಾರ್ಥ ನಗರ ಮುಪಾ ನಿಲಯ ಅಂತ ಹೇಳಿದ ಹೆಸರು. ಇನ್ನೊಂದು ಕಡೆ ನೋಡ್ತಾ ಇದ್ದೀವಿ farm house. ಮನೇಲಿದ್ದಾರೆ ಮೀನಾ ತೂಗುದೀಪ್ ಹಾಗೆ ಮೊಮ್ಮಗ ಚಂದನ್. ಮೀನಾ ತೂಗುದೀಪ್ ಅವರು darshan ಅವರು ತಾಯಿ, ಹಾಗೆ ಅವರ ಮೊಮ್ಮಗ ಚಂದನ್ ಇದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆ ಬಳಿಕ ಕುಟುಂಬಸ್ಥರು ಮನೆಯಿಂದ ಹೊರ ಬರ್ತಿಲ್ಲ, ಮೊದಲಾದರೂ ಬರ್ತಾ ಇದ್ರು. ಏನು darshan ಫಾರ್ಮ್ ಹೌಸ್ನಲ್ಲೂ ಕೂಡ ಮೌನ ಆವರಿಸಿಬಿಟ್ಟಿದೆ. ಟಿ ನರಸೀಪುರದ ಮೇಗಳಾಪುರ ಸಮೀಪ ಇದೆ ಈ farm house. ಅಲ್ಲೂ ಕೂಡ ಅಷ್ಟೇ ಅಭಿಮಾನಿಗಳು darshan ಇದ್ದಾರೆ ಅಂಥೇಳಿ ಬರ್ತಾ ಇದ್ರು ಅವಾಗ. ಈಗ ಮೈ ಸಹಜವಾಗೇ ಮೈಸೂರಿನಲ್ಲಿ ಜಾಸ್ತಿ ಇರ್ತಾ ಇದ್ರು darshan. ವರ್ಕೌಟು, ಜಿಮ್, ಆಮೇಲೆ ಫಾರ್ಮ್ ಹೌಸ್ನಲ್ಲಿ ಪ್ರಾಣಿಗಳ ಜೊತೆ ಕಾಲ ಕಳೀತಾ ಇದ್ರು. ಅಲ್ಲಿ ಅವ್ರದ್ದೇ ಆದಂಥ ಒಂದು ಸ್ನೇಹ ಬಳಗ ಇತ್ತು. ಅದು ಹಾರ್ಸ್ ರೈಡಿಂಗು ಅದು ಇದು ಅಂಥೇಳಿ ಹಾಲು ಕರಿಯೋದು ಇವೆಲ್ಲ ಈಗಲೂ ಮಾಡ್ತಾಯಿದ್ರು darshan. ಬಟ್ ಅದ್ಯಾವುದೂ ಇಲ್ಲ, ಈಗ ನೀರವ ಮೌನ ಆವರಿಸ್ಬಿಟ್ಟಿದೆ. ನೋಡಿ, ಇದೇ ಅವ್ರ farm house. ಇನ್ನು ಅವರ ಮುಪಾ ನಿವಾಸ ಏನಿದೆ ಸಿದ್ಧಾರ್ಥ ನಗರದ್ದು, ಅದು ಬೀಗ ಹಾಕ್ಕೊಂಡ್ಬಿಟ್ಟಿದ್ದಾರೆ, ಯಾರು ಬರೋದೇ ಬೇಡ ಅಂತೇಳಿ. ಅದರಲ್ಲೂ ಚಾರ್ಜ್ ಶೀಟ್ ಬಂದ ಮೇಲಂತೂ ಕೂಡ ಈ darshan ಕರಾಳ ಮುಖ ಒಂದೊಂದೇ ಒಂದೊಂದೇ ಬಯಲಾಗೋಕ್ಕೆ ಶುರುವಾಯ್ತಲ್ವಾ, ಅದು ಅವ್ರ ತಾಯಿರಿಗೂ ಕೂಡ ಬಹಳ ಮನಸ್ಸಿಗೆ ಖೇದ ಉಂಟು ಮಾಡಿದೆ. ಅವರು ಬಹಳ ಬೇಸರ ಬೇಸರದಲ್ಲಿದ್ದಾರೆ. ಯಾಕಂದರೆ ಅವರೇ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ತಮ್ಮ ಮಗನ ಬಗ್ಗೆ ಗುಣಗಾನ ಮಾಡಿದರು. ಆ ಬಡತನ, ಈ ಬಡತನ, ಕಷ್ಟ, ಈ ರೀತಿಯಾಗಿ ಅದೆಲ್ಲ ಓಕೆ. ಆದರೆ ಈ ರೀತಿಯಾಗಿ ಮಗ ಆಗ್ಬಿಟ್ರಲ್ಲ, ಅಡ್ಡದಾರಿ ದಾರಿ ತಪ್ಪಿಟ್ರಲ್ಲ ದಾಸ ಅಂಥೇಳಿ ಅವರ ತಾಯಿ ಬಹಳ ಕಷ್ಟಪಟ್ಟು ಬೆಳೆಸಿದಂಥವ್ರು. ಆದರೆ darshan ಈ ರೀತಿಯಾಗಿ ಮಾಡಿಕೊಂಡು ಈಗ ಜೈಲು ಪಾಲಾಗಿದ್ದಾರೆ. ಸಹಜವಾಗಿಯೇ ಕುಟುಂಬಸ್ಥರಿಗೂ ಕೂಡ ಇಲ್ಲಿ ಮುಜುಗರ ಆಗಿದೆ, ನೋವಾಗಿದೆ, ಸಂಕಟ. ಅದರಲ್ಲೂ ಅವ್ರ ತಾಯಿ ಭಾವನಾತ್ಮಕವಾದಂಥ ಜೀವಿ, ಅವರು ಎಲ್ಲೂ ಜಾಸ್ತಿ ಹೊರಗಡೆ ಕಾಣಿಸಿಕೊಳ್ಳೋದಿಲ್ಲ. darshan ಅಂದರೆ ಪ್ರಾಣ. ಆದರೆ ಈಗ ಈ ರೀತಿಯಾಗಿ darshan ಒಬ್ಬ ರೇಣುಕಾಸ್ವಾಮಿಯನ್ನು ಕೊಲೆ ಮಾಡಿ ಜೈಲು ಸೇರಿದ್ದಾರೆ ಅಂತ ಹೇಳಿದ್ರೆ ಸಹಜವಾಗಿ ಅವ್ರಿಗೆ ಆಚೆ ಬರೋದಕ್ಕೂ ಕೂಡ ಮುಜುಗರ ಆಗ್ತಾ ಇದೆ. ಮನೇಲಿದ್ದಾರೆ, ಮೀನಾ ತೂಗುದೀಪ್ ಇದ್ದಾರೆ, ಮೊಮ್ಮಗ ಇದ್ದಾರೆ ಚಂದನ್ನು, ಆದರೆ ಆಚೆ ಬರ್ತಾ ಇಲ್ಲ ಅವರು. ಈಗ ನೋಡಿ, ಬೆಂಗಳೂರಿನಲ್ಲಿದ್ದಾರೆ ಈಗ darshan, ದಿನಕರ್ ಆಗಿರ್ಬೋದು. ಆದರೆ ಅವ್ರ ತಾಯಿ ಆ ಮೈಸೂರಿನ ಮನೆ ಬಿಟ್ಟು ಇಲ್ಲಿರೋಕೆ ಅವ್ರು ಇಷ್ಟಪಡಲಿಲ್ಲ. ಯಾಕಂದರೆ ಅವರು ತಂದೆ ಎಲ್ಲರೂ ಇದ್ದಂಥ ಮನೆ ಅದು. ದಿನಕರ್ ತೂಗುದೀಪ್ ಇಲ್ಲಿದ್ದರು, ಅವರು ಕರೆದ್ರು ತಾಯಿನ, ಅವ್ರು ಬರಲಿಲ್ಲ. ಹಾಗಾಗಿನೇ ಅದು ಹುಟ್ಟಿ ಬೆಳೆದಂಥ ಮನೆ, ಅವರು ಹಿಂದೆ darshan ಅವ್ರ ತಂದೆ ಎಲ್ಲರೂ ಇದ್ದಂಥ ಮನೆ, ಹಾಗಾಗಿ ಅದನ್ನ ಬಿಟ್ಟು ಬರಲ್ಲ ಅಂತ ಹೇಳಿದರು, ಅಲ್ಲೇ ಬಿಟ್ಟಿದ್ರು ಅವರು. ಬಟ್ ಭಾಳ ಖುಷಿ ಇತ್ತು, ಆವಾಗ ಹೋಗಿ ಬರ್ತಾಯಿದ್ರು ಮಕ್ಕಳೆಲ್ಲ. ಆದರೆ ಈಗ ನೀರವ ಮೌನ ಆವರಿಸ್ಬಿಟ್ಟಿದೆ. ಆಪ್ತರು ಕೂಡ ಬಂದರು, ಅಲ್ಲಿ ಬಂದಿದ್ದಾರೆ ಸುಂಕಾಲ್ ಅಂತ ಹೋಗ್ತಾ ಇದ್ದಾರೆ. ಇನ್ನು farm house ಅಂತೂ ಕೇಳಂಗಿಲ್ಲ, ಅದು ಕ್ಲೋಸ್ ಆಗಿಬಿಟ್ಟಿದೆ ಈಗ. ಅಲ್ಲಿ ಕೆಲಸ ಮಾಡೋರು ಅಷ್ಟೇ, darshan ಫ್ರೆಂಡ್ಸ್ ಗಿಂಡ್ಸ್ ಯಾರೂ ಬರ್ತಾ ಇಲ್ಲ. ಇದ್ದರೆ ಬರ್ತಾ ಇದ್ರು. ಆಮೇಲೆ ಅಭಿಮಾನಿಗಳು ಸಹಜವಾಗಿ ಅಲ್ಲಿ ಸುತ್ತಮುತ್ತ ಮಂಡ್ಯ, ಮೈಸೂರು ಈ ಕಡೆಯಿಂದ ಬರ್ತಾ ಇದ್ರು. darshan ಅಲ್ಲಿದ್ದಾರೆ ಅಂತ ಗೊತ್ತಾದಾಗ ಅಲ್ಲಿ ಮುಂದೆ ಗೇಟ್ ಇದೆ ಅಲ್ವಾ, ಅಲ್ಲಿ ಆ ಕಡೆ ಈ ಕಡೆ ನಿಂತ್ಕೊಳ್ತಾ ಇದ್ರು. ಆದರೆ ಯಾರೂ ಬರ್ತಾ ಇಲ್ಲ, ಕಂಪ್ಲೀಟಾಗಿ ನೀರವ ಮೌನ ಆವರಿಸಿಬಿಟ್ಟಿದೆ. ಹಾಗಾಗಿ ನೋಡಿ darshan ಅವರ ಪರಿಸ್ಥಿತಿ ಎಲ್ಲಿಗೆ ಬಂತು ಅಂತೇಳಿ ಮತ್ತಷ್ಟು ಮಾಹಿತಿ ಪುನೀತ್ ನೀಡ್ತಾರೆ. ಪುನೀತ್, ಒಂದು ಕಡೆ ಕಾಟೇರ ಕಂಬಿ ಎಣಿಸ್ತಾ ಇದ್ದಾರೆ, ಇನ್ನೊಂದು ಕಡೆ ಅವರ ಮನೆ farm house ನೋಡ್ತಾ ಇದ್ದೀವಿ. ಇಂತಹ ಒಂದು ಖೇದಕರ ಪರಿಸ್ಥಿತಿ ಯಾವತ್ತೂ ಕೂಡ ಆ ಕುಟುಂಬಕ್ಕೆ ಬಂದಿರಲಿಲ್ಲ. ಬಟ್ darshan ದ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಅವ್ರ ತಾಯಿ, ಅವ್ರ ಕುಟುಂಬ ಯಾವ ರೀತಿ ನೋವಿನಲ್ಲಿದೆ ಮತ್ತು farm house ಸದ್ಯಕ್ಕೆ ಹೇಗಿದೆ ಪರಿಸ್ಥಿತಿ ಅನ್ನೋದು.
ಹೌದು ಪ್ರಭು, ಈಗಾಗ್ಲೇ ಏನು darshan ಅವರು ಈ ಒಂದು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆ ಏನು ಇರ್ತಕ್ಕಂಥದ್ದು, ಈ ಒಂದು ಸಂದರ್ಭದಿಂದಲೂ ಕೂಡ ಮೈಸೂರಿನ ಅವರ ನಿವಾಸದಲ್ಲಿ ಅಂದ್ರೆ ಆ ತೂಗುದೀಪ darshan ಏನಿದ್ರು ಅವರ ತಾಯಿ ಏನಿದ್ದಾರೆ, ಅವರ ತಾಯಿ ಆ ಮನೆಯಲ್ಲಿ ದುಃಖದಲ್ಲೇ ಇರ್ತಕ್ಕಂಥದ್ದು. ಆ ತಾಯಿಯನ್ನ ಸಂತೈಸುವಂತಹ ನಿಟ್ಟಿನಲ್ಲಿ ಅವರ ಒಂದು ಆರೈಕೆಯಲ್ಲಿ ಅವರ ಮೊಮ್ಮಗ ಇರ್ತಕ್ಕಂಥದ್ದು ಇರಬಹುದು, ಇದನ್ನೆಲ್ಲವೂ ಕೂಡ ಮಾಡ್ಲಾಗ್ತಾ ಇದೆ. ಆದ್ರೆ ಈಗ darshan ಅವರು ಈಗ ಏನಾಗ ಎರಡು ಮೂರು ತಿಂಗಳುಗಳಿಂದ ಆ ಮೈಸೂರು ಭಾಗದಲ್ಲಿ ಕಾಣಿಸ್ಕೊಳ್ಳದೆ ಇರ್ತಕ್ಕಂಥದ್ದು ಇರ್ಬೋದು. ಅಂದ್ರೆ ಈ ಒಂದು ಪ್ರಕರಣಕ್ಕೆ ಸಿಲುಕಿದ ನಂತರದಿಂದಲೂ ಕೂಡ ಅವರ ಮನೆ ಇರಬಹುದು, ಜೊತೆಗೆ ಅವರ farm house ಏನಿದೆ, ಈ ಎರಡೂ ಭಾಗಗಳಲ್ಲೂ ಕೂಡ ಒಂದು ರೀತಿ ನೀರವ ಮೌನ ಇರ್ತಕ್ಕಂಥದ್ದು. ಅಲ್ಲಿಗೆ ಅಭಿಮಾನಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ರು ಮುಂದೆ ಎಲ್ಲ. ಆದ್ರೆ ಈಗ ತಮ್ಮ ನೆಚ್ಚಿನ ನಟ ಜೈಲು ಪಾಲಾಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈ ಭಾಗಗಳಲ್ಲಿ ಆ darshan ಅಭಿಮಾನಿಗಳಾಗ್ಲಿ ಅಥವಾ ಅವರ ಸಂಬಂಧಿಗಳಾಗ್ಲಿ ಅವರ ಸಂಬಂಧಪಟ್ಟಂತವರಾಗ್ಲಿ ಯಾರು ಕೂಡ ಅವರ ಈ ಒಂದು ನಿವಾಸ ಇರ್ಬೋದು ಅಥವಾ ಅವರ ಒಂದು farm house ಇರ್ಬೋದು, ಈ ಭಾಗಗಳಿಗೆ ಬರ್ತಾ ಇಲ್ಲ. ಪ್ರಮುಖವಾಗಿ ನಮ್ಮ ಪಾಡಿಗೆ ನಮ್ಮನ್ನ ಬಿಟ್ಬಿಡಿ, darshan ಅವರ ಕುಟುಂಬಸ್ಥರು ಈ ರೀತಿಯಾಗಿ ಮಾತನಾಡುವ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಮೈಸೂರಿನ ಸಿದ್ಧಾರ್ಥ ನಗರದಲ್ಲಿರ್ತಕ್ಕಂಥ ಮೂಪಾ ನಿಲಯ ಏನಿದೆ, ಆ ಒಂದು ಮನೆ ಗೇಟ್ಗೆ ಬೀಗ ಹಾಕಿರ್ತಕ್ಕಂಥದ್ದು ಬಹಳಷ್ಟು ದಿನಗಳಿಂದಲೂ ಕೂಡ, ಅಂದ್ರೆ ಕಳೆದ ಮೂರು ತಿಂಗಳಿಂದಲೂ ಕೂಡ ಮಧ್ಯ ಮಧ್ಯ ಮಧ್ಯದ ಏನು ಗಣಪತಿ ಹಬ್ಬವನ್ನು ಆಚರಣೆ ಮಾಡ್ಲಿಕ್ಕೆ ಅವರು ಬಂದದ್ದನ್ನ ಹೊರತುಪಡಿಸಿದ್ರೆ ಇನ್ನೆಲ್ಲಿಯೂ ಕೂಡ ಅವರು ಕಾಣಿಸಿಕೊಳ್ತಾ ಇಲ್ಲ. ಬದಲಿಗೆ ಆ ಒಂದು ಮನೆಗೆ ಬೀಗವನ್ನ ಹಾಕಲಾಗಿರ್ತಕ್ಕಂಥದ್ದು. ಏನ ಅವರ ತಾಯಿ ಏನು ಮೀನಾ ತೂಗುದೀಪ್ ಅವರು ಇರ್ಬೋದು, ಅವ್ರ ಮೊಮ್ಮಗ ಚಂದನ್ ಅವ್ರು ಇರ್ಬೋದು, ಅವರು ಮನೆಯಲ್ಲೇ ಹೆಚ್ಚಿನದಾಗಿ ವಾಸ ಇರ್ತಾರೆ. ಆದ್ರೆ ಹೆಚ್ಚಿನದಾಗಿ ಇಲ್ಲಿ ಯಾರು ಕೂಡ ಅವರ ಸಂಬಂಧಿಗಳಿರ್ಬೋದು ಅಥವಾ darshan ಅವರಿಗೆ ಸಂಬಂಧಪಟ್ಟಂತವ್ರು ಬರ್ತಾ ಇಲ್ಲ. ತಾಯಿಯ ಅಂದ್ರೆ ಮೀನಾ ತೂಗುದೀಪ್ ಏನಿದ್ದಾರೆ ಅವರ ಒಂದು ಆರೈಕೆಯಲ್ಲಿ ಮೊಮ್ಮಗ ಚಂದನ್ ಕೂಡ ಇರ್ತಕ್ಕಂಥದ್ದು.
Okay
ಇನ್ನುಳಿದಂತೆ ಅವರು ಏನು ಆ ಒಂದು farm house ಏನಿದೆ, ಆ ಒಂದು farm house ನಲ್ಲಿ ಸಾಕಷ್ಟು ಏನು ವನ್ಯಜೀವಿಗಳ ಒಂದು ಪ್ರೇಮಿಗಳಾಗಿರ್ತಕ್ಕಂಥದ್ದು, ಪ್ರಾಣಿ ಪ್ರಿಯರಾಗಿರ್ತಕ್ಕಂಥ darshan ಅವರು ಇಲ್ಲದೆ ಇರುವಂತ ಒಂದು ಹಿನ್ನೆಲೆಯಲ್ಲಿ ಅವರ farm house ನಲ್ಲೂ ಕೂಡ ಪ್ರಾಣಿ ಪಕ್ಷಿಗಳು ಆ ಆರೈಕೆಯಲ್ಲಿ ಕುಂಠಿತವಾಗಿದೆ. ಕೇವಲ ಅಲ್ಲಿ ಇರತಕ್ಕಂಥ ಕೆಲಸಗಾರರು ಮಾತ್ರ ಆ ಒಂದು ಆರೈಕೆಯಲ್ಲಿ ಹೆಚ್ಚಿನದಾಗಿ ತೊಡಗಿಸ್ಕೊಳ್ತಾ ಇರ್ತಕ್ಕಂಥದ್ದು. ಇದಕ್ಕೂ ಮೊದಲು ಹೆಚ್ಚಿನದಾಗಿ darshan ಅವರು ಅವರ ನೆಚ್ಚಿನ ಪ್ರಾಣಿ ಪಕ್ಷಿಗಳೆಲ್ಲವೂ ಕೂಡ ಆ ಒಂದು farm house ನಲ್ಲಿ ಇರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಹೆಚ್ಚಿನದಾಗಿ ಅಲ್ಲಿ ತೊಡಗಿಸ್ಕೊಳ್ತಾ ಇದ್ರು.
okay
ಈಗ ಅದೆಲ್ಲವೂ ಕೂಡ ಕುಂಠಿತವಾಗಿರ್ತಕ್ಕಂಥದ್ದು. ಕೇವಲ ಕೆಲಸಗಾರರು ಮಾತ್ರ ಟಿ ನರಸೀಪುರ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಮಿಗಳಾಪುರದಲ್ಲಿರ್ತಕ್ಕಂಥ ಏನು ಆ ತೂಗುದೀಪ ಫಾರ್ಮ್ ಏನಿದೆ, ಆ ಒಂದು ಫಾರ್ಮ್ ನಲ್ಲಿ ಕೆಲಸಗಾರರು ಎಂದಿನಂತೆ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಆದ್ರೆ ಅಲ್ಲಿ ಹೆಚ್ಚಿನದಾಗಿ ಜನಜಂಗುಳಿ ಇಲ್ಲದೆ ಇರ್ತಕ್ಕಂಥ farm house ಇರ್ಬೋದು, ಜೊತೆಗೆ darshan ಅವರ ಮನೆ ಇರ್ಬೋದು, ಇಲ್ಲೆಲ್ಲಾ ಭಾಗಗಳಲ್ಲೂ ಕೂಡ ಇದೀಗ ನೀರು ಒಂದು ರೀತಿ ಮೌನ ಹೆಚ್ಚಿನದಾಗಿರ್ತಕ್ಕಂಥದ್ದು.
yes
ತಮ್ಮ ನೆಚ್ಚಿನ ನಟ ಯಾವಾಗ ಬರ್ತಾರೆ ಅನ್ನೋ ಒಂದು ನಿರೀಕ್ಷೆಯಲ್ಲಿ.
okay Thank you Puneeth ಮಾಹಿತಿಗಾಗಿ.